ಸ್ನೇಹಿತ ಮಿತ್ರರೇ, ದಿನಾಂಕ 23-11-2025ರಂದು ನಮ್ಮ ಕರ್ನಾಟಕ ಪಬ್ಲಿಕ್ ಸ್ಕೂಲ್ನ ಶಾಲಾ ಆವರಣದಲ್ಲಿ ಅಮೃತ ಸ್ನೇಹ ಸಮ್ಮಿಲನ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಾರೆ. ಈ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಕೂಡ ತುಂಬು ಹೃದಯದಿಂದ ಸಹಾಯವನ್ನು ಮಾಡಿದ್ದೀರಿ. ಇದರ ಪರಿಚಯವನ್ನು ತಾವು ಈಗಾಗಲೇ ನಮಗಿಂತ ಅನೇಕ ಜನಪ್ರತಿನಿಧಿಗಳು ಹಾಗೆಯೇ ಹಿರಿಯ ವಿದ್ಯಾರ್ಥಿಗಳು ಎಲ್ಲರೂ ಕೂಡ ಮಾತನಾಡಿದ್ದಾರೆ. ಇಂಥ ಒಂದು ವಿಭಿನ್ನವಾದ ವಿಶೇಷವಾದಂತಹ ಒಂದು ಇತಿಹಾಸಪೂರ್ಣ ಕಾರ್ಯಕ್ರಮವನ್ನು ಇಲ್ಲಿ ಸಂಘಟಿಸಿದ್ದು, ಈ ಸಂಘಟನೆಗೆ ಮೊದಲು ನಾನು ಧನ್ಯವಾದವನ್ನು ಸಮರ್ಪಿಸ್ತಾ ಇದ್ದೇನೆ. ಕಾರಣ, ಅವರೆಲ್ಲರ ಈ ನೇತೃತ್ವದಲ್ಲಿ ಒಂದು ವಿಶೇಷವಾದ ಕಾರ್ಯಕ್ರಮವನ್ನು ತಮ್ಮೆಲ್ಲರಿಗೂ ಕೂಡ ಆಯೋಜನೆ ಮಾಡಿದ್ದೇವೆ. ತಾವೆಲ್ಲರೂ ಕೂಡ ಆ ದಿನ ಬಂದು ಈ ಕಾರ್ಯಕ್ರಮದ ಎಲ್ಲ ಸದುಪಯೋಗವನ್ನು ಪಡ್ಕೊಳ್ತಾ ಹಿರಿಯ ಸ್ನೇಹಿತರೊಂದಿಗೆ ತಮ್ಮ ಸಮ್ಮಿಲನ ನಡೀಲಿ. ತಾವೆಲ್ಲರೂ ಕೂಡ ಮತ್ತೊಮ್ಮೆ ತಮ್ಮ ಹಿಂದಿನ ಜೀವನದ ನೆನಪುಗಳನ್ನು ಮೆಲುಕು ಹಾಕಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿ ಕೊಡಬೇಕು ಅಂತೇಳಿ ನಮ್ಮ ಅಮೃತ ಸ್ನೇಹ ಸಮ್ಮಿಲನ ಬಳಗದ ಸ್ವಾಗತ ಸಮಿತಿಯ ಪರವಾಗಿ ತಮಗೆಲ್ಲರಿಗೂ ಕೂಡ ವಿನಯಪೂರ್ವಕವಾಗಿ ಆತ್ಮೀಯವಾದಂಥ ಸ್ವಾಗತವನ್ನು ಕೋರ್ತಾ ಇದ್ದೇವೆ. ಬನ್ನಿ, ಭಾಗವಹಿಸಿ.